ನನಗೆ ತೇಜಸ್ವಿಯವರ ಜೊತೆ ಇರೋ ಅವಕಾಶ ಸಿಕ್ಕಿತ್ತು. ಏನಕ್ಕೆ ಅಂದರೆ ಅದು ಕತೆ ಹೇಳ್ತೀನಿ ಹೇಗೆ ಅಂತ. ಸುಮಾರು 1989 ಅಥವಾ 81 ಆಗ ನಾನು ಲಂಕೇಶ್ ಪತ್ರಿಕೆಯಲ್ಲಿ ಕಾರ್ಟೂನಿಸ್ಟಾಗಿ ಕೆಲಸ ಮಾಡ್ತಾಯಿದ್ದೆ. ಮಾಡ್ತಿರ್ಬೇಕಾದ್ರೆ ಅವಾಗ ಲೆಟರ್ ಪ್ರೆಸ್ಸಿಂದ ಹಾಫ್ ಸೆಟ್ಗೆ ಇದು ಟ್ರಾನ್ಸ್ಫಾರ್ಮ್ ಆಗಿತ್ತು ಅವಾಗ. ಅದಕ್ಕೋಸ್ಕರ ಏನು ಮಾಡಬೇಕಾಗಿತ್ತು, ಪಾಸಿಟಿವ್ಸ್ ಮಾಡಿಸ್ಬೇಕಾಗಿತ್ತು ಪ್ರಿಂಟ್ ಮಾಡೋದಕ್ಕೆ. ವಾರಪತ್ರಿಕೆ ಪ್ರಿಂಟ್ ಮಾಡಬೇಕಾದ್ರೆ ಪಾಸಿಟಿವ್ಸ್ ಮಾಡಬೇಕು ನೀವು, ಯಾಕಂದರೆ ಇವಾಗ ಫೋಟೋಗಳಾಗಲಿ ಅಥವಾ ಡ್ರಾಯಿಂಗ್ಗಳಾಗಲಿ ಎಲ್ಲನೂ ಪಾಸಿಟಿವ್ ಮಾಡಬೇಕಾಗುತ್ತೆ. ಅದಕ್ಕೋಸ್ಕರ ಏನು ಮಾಡಿದ್ರು, ನಾನು ಲಂಕೇಶ್ ಅವರು ಮೇಷ್ಟ್ರು ಅಂತ ಇದ್ವಿ ನಾವು ಅವ್ರಿಗೆ. ನಾವು ಮೇಷ್ಟ್ರು ಒಂದು ಸರ್ತಿ ತೇಜಸ್ವಿ ಅವ್ರ ಮನೆಗೆ ಹೋದ್ವಿ ಫಸ್ಟು 1980ರಲ್ಲಿ. ಅವ್ರ ಮನೆಗೆ ಹೋದ್ಮೇಲೆ ಫಸ್ಟು ಅವ್ರನ್ನ ಕೇಳಿದ್ದೇನೆಂದ್ರೆ ಗೊತ್ತಾ, ಅಲ್ಲಿ ಒಂದು ರೂಮಲ್ಲಿ ಅವ್ರ ಗೆಸ್ಟ್ ಹೌಸ್ ಇದೆ ಎದುರುಗಡೆ, ಅವ್ರ ಮನೆ ಹೀಗಿದ್ದರೆ ಎದುರುಗಡೆನೇ ಅವರ 2 ರೂಮ್ ಗೆಸ್ಟ್ ಹೌಸ್ ಇದೆ. ನಾನು ಫಸ್ಟ್ ಕ್ವಶನ್ ಕೇಳಿದ್ದೇನೆಂದರೆ, ಸರ್ ನಿಮ್ಮಪ್ಪ ಬಂದರೆ ಎಲ್ಲಿ ಮಲ್ಕೋತಾರೆ ಸರ್ ಇಲ್ಲಿ ಅಂತ ಕೇಳಿ. ಏನಕ್ಕೆ ಅಂದರೆ, ಏ ಇಲ್ಲೇ ಮಲ್ಕೋತಾರೆ ಕಣಯ್ಯ ಅಂದರು. ಅದು ಲಂಕೇಶು ತೇಜಸ್ವಿ ಪಕ್ಕ ಪಕ್ಕ ಕೂತಿದ್ರು, ನಾನು ಎದುರುಗಡೆ ಕೂತಿದ್ದೆ, ಇಲ್ಲೇ ಮಲ್ಕೋತಾರೆ ಕಣಯ್ಯ ಅಂದರು. ನನಗೆ ಆಸೆ ಏನಂದರೆ, Kuvempu ಮಲಗಿದ್ದ ಜಾಗದಲ್ಲಿ ನಾನು ಒಂದು ದಿವಸ ಮಲಗಬೇಕು ಅನ್ನೋದೊಂದು ಆಸೆ ಹುಟ್ಬಿಡ್ತು. ಯಾಕಂದರೆ Kuvempu ಬರ್ತಾ ಇರ್ತಾರಲ್ಲ, ರೆಗ್ಯುಲರಾಗಿ ಬರ್ತಾಯಿದ್ರು ಅವ್ರ ಅಪ್ಪ ಮಗನ ಮನೆಗೆ. ಸೊ ಹಾಗಾಗಿ ಅವತ್ತು ರಾತ್ರಿ ಮಲಗದೆ, ಜೀವನ ಸಾರ್ಥಕ ಅನ್ನಿಸ್ತು. ಅದು ಒಂದು ಅನುಭವ ಅದು. ಇನ್ನೊಂದೇನೆಂದರೆ, ಅದೇ ನಾನು ಹೇಳ್ದಾಗೆ ಆಫ್ಸೆಟ್ ಪ್ರಿಂಟ್ ಮಾಡಬೇಕಾದ್ರೆ ಪಾಸಿಟಿವ್ ಮಾಡೋಕ್ಕೋಸ್ಕರ, ಪಾಸಿಟಿವ್ ಮಾಡೋದಕ್ಕೆ ಪ್ರಿಂಟಿಗೆ ಕೊಟ್ಟಲ್ಲ, ಸ್ಟುಡಿಯೋ ಕೊಟ್ಟರೆ 3 ದಿವಸ ತೊಗೊಳ್ಳೋನು, 3 ಡೇಸ್ ಒಂದು ಪಾಸಿಟಿವ್ ಮಾಡೋದಕ್ಕೆ. ಅದಕ್ಕೆ ಇದು ವರ್ಕ್ ಆಗಲ್ಲ ಕಣಯ್ಯ, ನೀನು ಹೋಗ್ಬಿಟ್ಟು ಇವರು ತೇಜಸ್ವಿ ಹತ್ರ ಅವ್ರ ಮನೇಲಿದ್ದು ಅವರು ಇದನ್ನು ನೆಗೆಟಿವ್ ಪಾಸಿಟಿವ್ ಮಾಡೋದು ಕಲ್ತ್ಕೊಂಬಂದ್ಬಿಡು ಅಂತ. ಸರಿ, ನನಗೆ ಭಯ ಆಯಿತು, ಅವ್ರು ಏನಂದ್ಕೋತಾರೋ ಏನು ಕೋತೀಯೋ. ಏ ಇಲ್ಲ, ಮಾತಾಡಿದ್ದೀನಿ ಹೋಗು, ಅವರೇ ಬರೋಕ್ಕೆ ಹೇಳಿದ್ದಾರೆ ಅಂತ. ಸರಿ ಹೋದೆ ನಾನು ಅವ್ರ ಜೊತೆ. ಆಲ್ಮೋಸ್ಟ್ 8 ದಿವಸ ಇರಬೇಕಾಯ್ತು ನಾನು ಅವ್ರ ಮನೇಲೇ. ನನಗೆ ತುಂಬ ಖುಷಿ ಆಗ್ತಾ ಇದ್ದಿದ್ದೇನು ಗೊತ್ತಾ, ಅವರು ಬೆಳಗ್ಗೆ ಎದ್ದ ತಕ್ಷಣ ರಾಜೇಶ್ ಅವರು, ನಾನು ಯಾರೋ ಹುಡುಗನ ಕರಿತಾ ಇದ್ದಾರೆ ಅಂತ ನೋಡಿದ್ರೆ ಅವ್ರ ಮಿಸಸ್ ಕರಿತಾ ಇದ್ದಾಗೆ ಅವರು ರಾಜೇಶ್ವರಿಯವ್ರನ್ನ ರಾಜೇಶ್ ಅನ್ನೋರು ಯಾವಾಗಲೂ. ನನಗೆ ಫಸ್ಟ್ ಡೇ ಶಾಕ್ ಆಯಿತು, ಇದೇನಪ್ಪ ಯಾರು ರಾಜೇಶ್ ಅಂತ ಕೂಗ್ತಾ ಇದ್ದಾರೆ, ಯಾರು ರಾಜೇಶ್ ಇಲ್ಲ ಇಲ್ಲಿ ಅಂತ ನಾನು ಸುತ್ತಮುತ್ತಲು ನೋಡ್ತಾ ಇದ್ದೀನಿ. ಆಮೇಲೆ ಇವ್ರು ಕಾಫಿ ಹಿಡ್ಕೊಂಬಂದರು, ಅದು ಇಷ್ಟುದ್ದ ಲೋಟ ಕಾಫಿ. ನಾವು ಜೀವನದಲ್ಲಿ ಅಷ್ಟುದ್ದ ಲೋಟ ಕಾಫಿ, ಯಾಕಂದ್ರೆ ನಾವೆಲ್ಲ ಬಯಲುಸೀಮೆಯವರು. ಅಲ್ಲಿ ಮಲೆನಾಡು ಸೈಡೆಲ್ಲ ಇಷ್ಟಿಷ್ಟುದ್ದ ಗ್ಲಾಸಲ್ಲಿ ಕಾಫಿ ಕುಡಿತಾಯಿದ್ರು. ನನಗೆ ಗೊತ್ತಿಲ್ಲ ಅದೆಲ್ಲ, ನಮಗೆಲ್ಲ ಹೊಸ್ತು ಅವಾಗ, ಇನ್ನೂ ನಾವಿನ್ನೂ ಚಿಕ್ಕವರು. ಹಾಗಾಗಿ ಅಲ್ಲಿ ಇದ್ದ ಮೇಲೆ ದಿನ ಏನಾಗೋದು, ಬೆಳಿಗ್ಗೆ ಎಲ್ಲ ಅವರಿಂದ ಸುತ್ತಬೇಕಾಗಿತ್ತು. ಆ ಕಾಡಿಗೆ ಹೋಗೋದು, ಅಲ್ಲಿ ಹೋಗೋದು, ಮತ್ತು ಪಟ್ಟಣಕ್ಕೆ ಹೋಗೋದು. ಇದಕ್ಕೆ ಒಂದು ತೊಂದರೆ ಇತ್ತು, ಆಗಲೇ ಹೇಳಿದ್ರು ಅವರು, ಸೀಟ್ ಇರಲಿಲ್ಲ ಅಂತ, ಸ್ಕೂಟ್ರಿಗೆ ಸೀಟ್ ಇಲ್ಲ ಅಂತ ಹೇಳಿದ್ರಲ್ಲ, ಅದ್ರ ಕತೆ ಹೇಳ್ತೀನಿ. ಹೀಗೆ ದಿನ ಓಡಾಡ್ತಾಯಿದ್ವಿ, ಕಾರಲ್ಲಿ ಹೋಗ್ತಾಯಿದ್ವಿ ಬೆಳಿಗ್ಗೆ ಹೊತ್ತು. ಬಟ್ ಮೀನು ಹಿಡಿಯೋದಕ್ಕೆ ಅಂತ ಒಂದು ಸತಿ ಸಾಯಂಕಾಲ ಒಂದು 4 ಗಂಟೆ ಅಷ್ಟೊತ್ತಿಗೆ ಹೊರಡ್ತಾ ಇದ್ವಿ. ಏ ಬರಯ್ಯ ಮೀನು ಹಿಡ್ಕೊಂಬರೋಣ ಅನ್ನೋರು. ಸರಿ ಹೊರಡೋದು. ಫಸ್ಟ್ ಡೇ ಇನ್ಸಿಡೆಂಟ್ ನಡೆದಿದ್ದು ಹೇಳ್ತಾ ಇದ್ದೀನಿ. ಹೊರಟ್ರೆ ಸ್ಕೂಟ್ರ್ ತೊಗೊಂಡ್ರು, ಗಾಳ ತೊಗೊಂಡ್ರು, ಆಮೇಲೆ ಡಬ್ಬ ಗೊತ್ತಲ್ಲ ಎರೆಹುಳು ಹಾಕ್ಕೊಳ್ಳೋಕ್ಕೆ ಒಂದು ಡಬ್ಬ, ಒಂದು ಗಾಳಗಳು ಎರಡು ಎರಡು ಮೂರು ಇಟ್ಕೊಂಡ್ರು. ನಾನು ಸರಿ ನನಗಿನ್ನು ಕೊಟ್ಟರು ನನ್ನ ಕೈಲಿ ಇಟ್ಕೊಳ್ಳೋದಕ್ಕೆ ಎರಡನ್ನೂ. ಕುತ್ಕೊಳ್ಳೋದು ಎಲ್ಲಿ ಅಂದರೆ ಆ ಸೀಟ್ ಹೇಳಿದ್ರಲ್ಲ ಈಗ, ಆ ಸೀಟ್ಗೆ ಸೀಟ್ ಕಿತ್ತಾಕ್ಬಿಟ್ಟಿದ್ರು. ಯಾಕಂದರೆ ದಾರಿಲಿ ಹೋಗೋರೆಲ್ಲ ಲಿಫ್ಟ್ ಕೇಳೋರಂತ, ಅದರಿಂದ ಅವ್ರು ಬೇಜಾರಾಗ್ಬಿಟ್ಟು ಆ ಸೀಟ್ ಕಿತ್ತಾಕಿದ್ದು. ಆ ಸೀಟ್ ಕಿತ್ತಾಕಿದ್ದು ಇವಾಗ ಅದ್ರ ಮೇಲೆ ಕುತ್ಕೊಂಡು ಹೋಗ್ಬೇಕಲ್ಲ ನಾನು, ಈ ಡಬ್ಬ ಹಿಡ್ಕೊಂಡು ಈ ಗಾಳ ಹಿಡ್ಕೊಂಡು ಕುತ್ಕೊಂಡು ಹೋಗ್ಬೇಕಾಗಿ ರೆಡಿಯಾಗಿ ನಿಂತಿದ್ದೀನಿ ಅಲ್ಲಿ. ಸರ್ ಇದ್ರ ಮೇಲೆ ಹೆಂಗೆ ಸರ್ ಕುತ್ಕೊಳ್ಳೋದು ಅಂದೆ. ಇರಯ್ಯ ನಾನು ಮಾಡ್ತೀನಿ ಅಂತೇಳಿ ಒಂದಷ್ಟು ಬಟ್ಟೆಗಳು ಎಲ್ಲ ಒಟ್ಟಿಗೆ ತೊಗೊಂಬಂದು ಹಾಕ್ಬಿಟ್ಟು ಅದ್ರ ಮೇಲೆ ಕೂತ್ಕೊಂಡ್ರು. ಅದೇನು ಬಟ್ಟೆ ಹಾಕಿದ ತಕ್ಷಣ ಅದೇನು ನೋವು ಆಗ್ತಾಯಿರಲಿಲ್ಲ ಅಂತ ಅಲ್ಲ, ಅದು ಚುಚ್ಚೋದು. ಆ ರೋಡ್ ಬೇರೆ ಹಾರಿಬಲ್ ಆಗಿತ್ತು. ಆ ಮೂಡಿಗೆರೆ ರೋಡು, ಬೆಂಗಳೂರು ರೋಡ್ ಇದೆಯಲ್ಲ, ಅದು ಭಯಂಕರ ಕಿತ್ತೋಗಿತ್ತು ರೋಡ್ ಅದು. ನಾನು ಎರಡು ಕೈಲಿ ಒಂದು ಬಲಗೈಲಿ ಗಾಳ ಮತ್ತು ಇನ್ನೊಂದು ಕೈಲಿ ಡಬ್ಬ ಇಟ್ಕೊಂಡು ಕೂತಿದ್ದೀನಿ. ಅವರು ಸಾರ್ ನಿಧಾನಕ್ಕೆ ಹೋಗಿ ಸರ್, ಏ ಏನೂ ಆಗಲ್ಲ ಬಾರಯ್ಯ ಅಂತ ಹೇಳೋಕೆ ಸ್ಪೀಡಾಗಿ ಓಡೋದು, ಸಿಕ್ಕಾಪಟ್ಟೆ ಸ್ಪೀಡಾಗಿ ಓಡಿಸೋರು. ಓಡಿಸಿ ಕೊನೆಗೂ ಹೆಂಗೋ ಬಂದು ಗಾಳ ಹಾಕ್ಕೊಂಡು ಕೂತ್ಕೊಂಡ್ವಿ. ಒಂದು ಹಳ್ಳ ಹರಿತಾ ಇತ್ತು. ಗಾಳ ಹಾಕ್ಕೊಂಡು ಕೂತ್ಕೊಂಡ್ರೆ ಅವರು ಸ್ವಲ್ಪ ದೂರ ಕೂತಿದ್ರು, ನಾನು ಈ ಕಡೆ ಕೂತಿದ್ದೆ. ಕೂತಿದ್ರೆ ಅವ್ರು ಹೇಳಿದ್ರು, ನೋಡಯ್ಯ ಒಂದು ಮಾತಾಡಬಾರ್ದು. ನನಗೆ ಏನಕ್ಕಪ್ಪ ಇಷ್ಟೊಂದು ಸೀರಿಯಸ್ ಆಗಿ ಹೇಳ್ತಾ ಇದ್ದಾರೆ ಅಂದ್ಕೊಂಡ್ರೆ, ಮೀನು ಹಿಡಿಬೇಕಾದ್ರೆ ಮಾತಾಡಬಾರ್ದು ಅಂತ, ಅಂದರೆ ಏನು ಶಬ್ದ ಮಾಡಬಾರ್ದು ಅಂತ. ಇದಾಯ್ತು, ಸುಮ್ಮನೆ ಇದ್ದೆ ನಾನು. ಆಯಿತು ಸರ್ ಏನು ಹೇಳಿದ್ರು ಅಂತ ಹೇಳಿ ಆಮೇಲೆ ಗಾಳ ಹಾಕೊಂಡು ಕೂತ್ಕೊಂಡ್ವಿ. ಎಷ್ಟೊತ್ತಾದ್ರು ಮೀನು ಬೀಳಲಿಲ್ಲ. ಬೈದರು, ಯಾವನೋ ಅಲ್ಲೆಲ್ಲ ಡೈನಮೈಟ್ ಹಾಕಿದ್ದಾನೆ ಕಣಯ್ಯ, ಎಲ್ಲ ಸತ್ತೋಗಿದ್ದಾವೆ ಅಂತ ಅಂದರು. ಅಲ್ಲಿ ಏನಾಗುತ್ತೆ ಅಂದರೆ, ಅಲ್ಲಿ ಹಳ್ಳಿಗಳ ಕಡೆ ಡೈನಮೈಟ್ ಹಾಕ್ತಾರಂತೆ. ನನಗೂ ಗೊತ್ತಿಲ್ಲ ಅದು, ಯಾಕಂದ್ರೆ ನಮ್ಮ ಕಡೆ ನಾವು ಹೇಳಿದಾಗೆ ಬಯಲುಸೀಮೆಯಿಂದ ಬಂದವನು ನಾನು. ನಮ್ಮ ಕಡೆ ನದಿಗಳು ಇರಲಿಲ್ಲ, ಹಳ್ಳಗಳು ಇರಲಿಲ್ಲ, ಹಾಗಾಗಿ ಅದರ ಅನುಭವಗಳೇ ಗೊತ್ತಿಲ್ಲ ನಮಗೆ. ಅಲ್ಲಿ ಇದರ ಹರಿಯುತ್ತಲ್ಲ, ಹಳ್ಳ ಹರಿಯುತ್ತಲ್ಲ, ಅದಲ್ಲಿ ಡೈನಮೈಟ್ ಹಾಕ್ಬಿಟ್ರೆ ಒಟ್ಟಿಗೆ ಒಂದಷ್ಟು ಮೀನು ಸತ್ತೋಗುತ್ತೆ, ಅವನು ತೊಗೊಂಡೋಗೋದಂತೆ. ಸರಿ, ಯಾರೋ ಡೈನಮೈಟ್ ಹಾಕಿದ್ದಾರೆ, ಏನು ಸಿಗ್ತಾ ಇಲ್ಲ ಅಂತಂದರು. ಕೊನೆಗೆ ಹಂಗಂತಿದ್ದಾಗೆ ನಾನು ಇಟ್ಕೊಂಡಿದ್ದ ಗಾಳದಲ್ಲಿ ಏನು ಎಳೀತು. ಎಳೆದೆ ನಾನು, ಏನು ಬರಲಿಲ್ಲ ಅದು ಮೇಲಕ್ಕೆ. ಸರ್ ಏನೋ ಬಿದ್ದಿದೆ ಬನ್ನಿ ಇಲ್ಲಿ ಅಂದೆ. ಏ ಏನು ಬಿದ್ದಿರಲ್ಲ ಕಣ, ಹೆಂಗಸ್ರು ಮಕ್ಕಳು ಬಟ್ಟೆ ಒಗೆಯಕ್ಕೆ ಬರ್ತಾರೆ, ಅದು ಎಲ್ಲ ಸಿಗಾಕೊಂಡಿದೆ, ಸುಮ್ಮನೆ ಎಲ್ಲ ಒಂದು. ಸರಿ ಇರ್ಬೋದೇನೋ ನನಗೆ ಗೊತ್ತಿಲ್ಲ, ಅದೇ ಫಸ್ಟ್ ಟೈಮ್ ನಾನು ಗಾಳ ಅಂತ ಹಿಡ್ದಿದ್ದದು. ಸರಿ ಎಳೆದೆ, ಬರ್ತಾನೆ ಇಲ್ಲ. ಏನು ಮಾಡಿದ್ರು? ಸಾರ್ ಏನೋ ದೊಡ್ಡದಾಗಿ ಬಿದ್ದುಬಿಟ್ಟಿದೆ ಬನ್ನಿ ಸಾರ್ ಅಂದೆ. ಕೊನೆಗೆ ಗಾಳ ಇಟ್ಬಿಟ್ಟು ಬಂದರು. ಎಳೆದ್ವಿ, ಎಳೆದು ನೋಡಿ ಇಷ್ಟು ದಪ್ಪದ ಆಮೆ. ಸರಿ ಏನು ಮಾಡಿದ್ರು, ಆ ಗಾಳ ತೆಗೆದ್ರು, ತೆಗೆದ್ಬಿಟ್ಟು ಉಲ್ಟಾ ಹಾಕಿದ್ರು. ಉಲ್ಟಾ ಯಾಕೆ ಹಾಕಿದ್ರು ಅಂದರೆ ಅದು ಎದ್ದೋಕ್ಕಾಗಲ್ಲ, ಅದು ಉಲ್ಟಾ ಹಾಕ್ಬಿಟ್ರೆ. ಸರಿ ಉಲ್ಟಾ ಹಾಕಿದ್ರು. ಸರಿ ಬಾರ ಇವತ್ತೆಲ್ಲೂ ಮೀನು ಸಿಗ್ತಾಯಿಲ್ಲ ಅಂತ ಹೇಳ್ಬಿಟ್ಟು ಇಬ್ಬರು. ಈಗ ನನಗೆ ಬಂದಿದ್ದ ತಾಪತ್ರ ಏನಂದರೆ, ಒಂದು ಕೈಲಿ ಗಾಳ ಇಟ್ಕೊಂಡಿದ್ದೀನಿ, ಒಂದು ಕೈಲಿ ಡಬ್ಬ ಇಟ್ಕೊಂಡಿದ್ದೀನಿ, ಇನ್ನೊಂದು ಆಮೆ ಬೇರೆ ನನ್ನ ತೊಡೆ ಮೇಲೆ ಕೂಡ್ಸಿದ್ರು. ಅದು ಭಯಂಕರ ಹಿಂಸೆಗೆ ನನಗೆ ಭಯ. ಅದು ನೋಡಿದ್ರೆ ಪಾಪ ಅದ್ರ ಪಾಡಿಗದೇನೋ ಸುಮ್ಮನೆ ಇತ್ತು, ಅದು ನನಗೆ ಭಯ ಇತ್ತಲ್ಲ, ನನ್ನ ಭಯ ನನಗೆ. ಸರಿ ಬಂದು ಅಲ್ಲಿ ಅವ್ರ ಮನೆ ಹತ್ರ ಬಂದು ಯಾರನ್ನೋ ಕೂಗಿದ್ರು. ಅವನು ಯಾರೋ ಕೆಲಸದವನು ಬಂದ, ಅವನು ಬಂದ ತಕ್ಷಣ ಇದು ತೊಗೊಂಡೋಗು ಅಂತ ಕೊಟ್ಟರು. ಏನಕ್ಕೆ ಸರ್ ಅವನು ಕೊಟ್ಟೆ? ಏ ಅವ್ರು ತಿಂತಾರೆ ಕಣಯ್ಯ ಅಂತ. ನನಗೆ ಗೊತ್ತಿರಲಿಲ್ಲ ಆಮೆ ತಿಂತಾರೆ ಅನ್ನೋದು ಕೂಡ ನನಗೆ ಗೊತ್ತಿರಲಿಲ್ಲ ನನಗೆ. ಇದು ಅವ್ರ ಜೊತೆ ಈ ಥರ ಸುಮಾರಿದೆ, ಎಲ್ಲನೂ ಹೇಳ್ತಾ ಕೂತ್ಕೊಳ್ಳೋಕ್ಕಾಗಲ್ಲ ನಾನು. ಒಂದು ಎರಡು ಇನ್ಸಿಡೆಂಟ್ ನಿಮ್ಗೆ ಹೇಳ್ದೆ ಅಷ್ಟೆ. ಇನ್ನು ಚಿತ್ರ ಬರೆಯೋದ್ರ ಬಗ್ಗೆ ಹೇಳ್ತೀನಿ. ಒಂದೆರಡು ಇನ್ಸಿಡೆಂಟ್ ಹೇಳ್ಬಿಟ್ಟು ನಾನು ನಿಲ್ಲಿಸ್ಬಿಡ್ತೀನಿ, ಯಾಕಂದರೆ ಅವರೆಲ್ಲ ಮಾತಾಡಬೇಕಾಗಿದೆ ಇನ್ನು. ಯಾವುದಕ್ಕೆ ಅಲೆಮಾರಿ ಅಂಡಮಾನ್ಗೆ ಚಿತ್ರಗಳು ನಾನು ಅದಕ್ಕಿಂತ ಮುಂಚೆ ಪರಿಸರ ಕಥೆಗಳು, ಕಿರುಗೂರಿನ ಗಯ್ಯಾಳಿಗಳು ಮತ್ತು ಇನ್ನೊಂದಷ್ಟು ಯಾವ ಮಾಡಿದ್ದೆ ಚಿತ್ರಗಳು ಅವ್ರ ಬುಕ್ಗಳಿಗೆ ಮಾಡಿದ್ದೆ. ಅಲೆಮಾರಿ ಅಂಡಮಾನ್ಗೊಂದಷ್ಟು ಮಾಡಿದಾಗ ನಾನು ಮತ್ತು ಸೂರ್ಯವರು ಇಬ್ಬರು ಹೋದ್ವಿ. ಚಿತ್ರಗಳು ಇದ್ರಲ್ಲಿ ಪೋಸ್ಟಲ್ಲಿ ಕಳಿಸ್ದೆ. ಆಮೇಲೆ ಬನ್ರಯ್ಯ ಮಾತಾಡಬೇಕು ಅಂದರು. ಸರಿ ಸರ್, ನಾನು ಸೂರ್ಯವ್ರು ಬರ್ತೀವಿ ನಿಮ್ಮ ಮನೆಗೆ ಅಂತ ಹೇಳಿದ್ವಿ. ಹೋದ್ವಿ ಇಬ್ಬರೂ. ಹೋದ್ಮೇಲೆ ಚಿತ್ರಗಳು ತೋರಿಸಿದ್ರು. ಏನೇ ಎಲ್ಲ ಮುಳ್ಳು ಮುಳ್ಳು ಮಾಡಿದ್ದು. ನನ್ನ ಡ್ರಾಯಿಂಗ್ ಸ್ಟೈಲಲ್ಲಿ ಬ್ರೋಕನ್ ಲೈನ್ ಸ್ಟೈಲ್ ಅಂತ ಇರುತ್ತೆ, ಅದನ್ನು ಮಾಡಿದ್ದೆ ನಾನು ಆ ಸ್ಟೈಲಲ್ಲಿ. ಅದು ಒಂದು ಸ್ವಲ್ಪ ಮುಳ್ಳು ಮುಳ್ಳು ಥರ ಬರುತ್ತೆ ಒಂದು ಲೈನಲ್ಲಿ. ಏನೇ ಅದು ಮುಳ್ಳು ಮುಳ್ಳು ಥರ ಎಲ್ಲ ಮಾಡಿದ್ದೆ ನಾನು, ಆ ಮುಳ್ಳೆಲ್ಲ ತೆಗೆದಾಕ್ಬಿಟ್ಟೆ ಅಂದರು ವೈಟ್ ಪೇಂಟ್. ಇಲ್ಲ ಸರ್ ಅದು ಸ್ಟೈಲು ಅಂತಂದರೆ, ಏನು ಸ್ಟೈಲೇ ಅದು ಮುಳ್ಳು ಮುಳ್ಳು, ಅದಕ್ಕೆ ನಾನೆಲ್ಲ ಮುಳ್ಳು ತೆಗೆದಾಕ್ಬಿಟ್ಟೆ ಅಂದರು. ಈ ಥರದ್ದು ಸುಮಾರು ಕತೆಗಳಿದ್ದಾವೆ, ನನ್ನ ಹೇಳಬೇಕು, ಬಟ್ ಟೈಮ್ ಸಾಕಾಗಲ್ಲ. ನನಗೆ ತುಂಬ ಖುಷಿಯಾಗಿದ್ದೇನೆಂದರೆ ಪರಿಸರ ಕತೆಗಳಲ್ಲಿ ನನಗೆ ತುಂಬ ಫೇವ್ರೇಟ್ ಒಂದು ಚಿತ್ರ ಅವ್ರ ಬುಕ್ಕಿಗೆ ಬರೆದಿದ್ದರಲ್ಲಿ, ಇವರು ಕಾಡಲ್ಲಿ ಹಂದಿ ಹೊಡಿತಾರೆ. ಹಂದಿ ಹೋಗ್ಬಿಟ್ಟು ಪಕ್ಕದ ತೋಟದಲ್ಲಿ ಬಿದ್ದಿರುತ್ತೆ. ಅವರು ಇವರೆಲ್ಲ ಶ್ರೀರಾಮು ಭಾರಿ ಸುಸ್ತಾಗಿ ಹೋಗ್ಬಿಟ್ಟಿರ್ತಾರೆ. ಓಡಾಡಿ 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 ಅವ್ರು ತುಂಬ ಸುಸ್ತಾಗ್ಬಿಟ್ಟಿರ್ತಾರೆ, ಎದ್ದು ನಿಂತ್ಕೊಳ್ಳೋಕ್ಕೋ ತ್ರಾಣ ಇಲ್ಲ ಅಂತ ಹೇಳ್ತಾರೆ. ಕೊನೆಗೆ ತೇಜಸ್ವಿ ಹೇಳ್ತಾರೆ, ನೋಡ್ರಿ ಅವ್ರು ಏನಾದರೂ ಹೊಲ್ದವ್ರು ಯಾರಾದರೂ ಬಂದರೆ ಅವ್ರಿಗೆ ಅರ್ಧ ಪಾಲು ಕೊಡಬೇಕು ಅಂದ ತಕ್ಷಣವೇ ಶ್ರೀರಾಮು ಅದು ಎಲ್ಲಿತ್ತೋ ಇದೆಲ್ಲ ಬಂದ್ಬಿಟ್ಟು ಅದೆಲ್ರಿ ಹಂದಿ ಅಂತ ಹೇಳ್ಬಿಟ್ಟು ಹೆಗಲ ಮೇಲೆ ಎತ್ಕೊಂಡು ಓಡ್ತಾರಂತೆ. ಆ ಸೀನ್ ನಾನು ಮಾಡಿದ್ದೆ. ಅದೇ ಶ್ರೀರಾಮ್ ಅವರು ಹೆಗಲ ಮೇಲೆ ಹಂದಿ ಎತ್ಕೊಂಡು ಓಡ್ತಾ ಇರೋದು, ಜೊತೆಗೆ ಇವರಿಬ್ಬರು ನಗ್ತಾ ಇರೋದು ಹಿಂದ್ಗಡೆ, ಇನ್ನೊಬ್ಬರು ತೇಜಸ್ವಿ ಮತ್ತು ಇನ್ನೊಬ್ರು ಯಾರನ್ನೋ ಬರ್ದಿದ್ದೀನಿ, ನಾನು ಮರ್ತೋಗ್ಬಿಟ್ಟಿದ್ದೀನಿ, ಸಾರಿ. ತುಂಬ ಕಿವಿ ಮುಂದೆ ಹೋಗ್ತಾ ಇದೆ, ಶ್ರೀರಾಮ್ಗಿನ್ನ ಮುಂದೆ ಹೋಗ್ತಾ ಇದೆ. ಯಾಕಂದರೆ ಫಸ್ಟ್ ಗೈಡ್ ತಾನೆ ಕಿವಿ, ಅದಕ್ಕೆ ಅವರಿಗೆ. ಈ ಥರದ್ದು ಸುಮಾರು ಕತೆಗಳಿದ್ದಾವೆ, ಇನ್ನೂ ಹೇಳ್ತಾ ಹೋದರೆ ಹೇಳ್ತಾನೆ ಇರಬೇಕಾಗತ್ತೆ ನಾನು. ಅವರೆಲ್ಲ ಮಾತಾಡಲಿ, ಸೂರ್ಯ ಅವರ ಅನುಭವ ಹೇಳ್ಕೊತಾರೆ. ಯಾಕಂದರೆ ಫಸ್ಟು ಕನ್ನಡದ ಇದು ಕರ್ವಾಲೋ ಚಿತ್ರ ಬರೆದವರು ಅವರು. ಆ ತುಷಾರದಲ್ಲಿ ಪ್ರಕಟ ಆಯಿತು. ಅವಾಗ ಬರೆದಿದ್ದು ಫಸ್ಟ್ ಬಹುಶಃ ಇವರು ಎರಡನೇವರು ಮೂರನೇವರು ಆ ನಾವೆಲ್ ಫಸ್ಟ್ ಓದಿರೋರಲ್ಲಿ ಕರ್ವಾಲೋನ. ಯಾಕಂದರೆ ಡೈರೆಕ್ಟಾಗಿ ಎಡಿಟ್ರ್ ಒಬ್ಬರು ಓದಿರ್ತಾರೆ, ಗಣೇಶಯ್ಯನೋ ಅವ್ರ ಹೆಸರೇನಪ್ಪ, ಈಶ್ವರಯ್ಯ ಅವರೊಬ್ಬರು ಓದಿರ್ತಾರೆ. ಇಲ್ಲ, ಪ್ರೂಫ್ ರೀಡರ್ ಓದಿರಲ್ಲ, ಯಾಕಂದ್ರೆ ಇದು ಕಂಪೋಸ್ ಆದಮೇಲೆ ಪ್ರೂಫ್ ರೀಡಿಂಗ್ ಹೋಗುತ್ತೆ. ಹಾಗಾಗಿ ಇವರು ಅದ್ಭುತವಾಗಿ ಅವರು ಒಂದೆರಡು ಅನುಭವಗಳು ಮಾತಾಡ್ತಾರೆ ಅಷ್ಟೆ. Thank you.